ನಮಸ್ತೆ, ಸ್ಟಡಿ ಅಟ್ ಬೆಂಗಳೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಮಾಹಿತಿಯ ಪೂರೈಕೆ ನಮ್ಮ ಮೂಲ ಮಂತ್ರ. ನಮ್ಮ ಮಾಹಿತಿಗಾಗಿ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿರಿ. ಇಂದಿನ ವಿಚಾರ, ದ್ವಿತೀಯ puc ಪಾಸಾಗಲು ಬೇಕಾಗುವ ಅಂಕಗಳು ಎಷ್ಟು? ಗಮನವಿಟ್ಟು ಕೇಳಿ. ಕರ್ನಾಟಕ puc ಪರೀಕ್ಷೆಯಲ್ಲಿ ತೇರ್ಗಡೆಯಾಗಲು ಥಿಯರಿ ಮತ್ತು ಪ್ರಾಕ್ಟಿಕಲ್ ಸೇರಿದಂತೆ ಪ್ರತಿ ವಿಷಯದಲ್ಲಿ ಕನಿಷ್ಠ ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನು ವಿದ್ಯಾರ್ಥಿಗಳು ಗಳಿಸಲೇಬೇಕು. puc ಪರೀಕ್ಷೆಯಲ್ಲಿ ತೇರ್ಗಡೆಯಾಗಲು ವಿದ್ಯಾರ್ಥಿಗಳು ಥಿಯರಿಯಲ್ಲಿ ಕನಿಷ್ಠ ಇಪ್ಪತ್ತೈದು ಅಂಕಗಳನ್ನು ಹಾಗೂ ಪ್ರಾಕ್ಟಿಕಲ್ನಲ್ಲಿ ಹನ್ನೊಂದು ಅಂಕಗಳನ್ನು ಗಳಿಸಬೇಕು. ಗಣಿತ ಪತ್ರಿಕೆಯಲ್ಲಿ ನೂರಕ್ಕೆ ಮೂವತ್ತೈದು ಅಂಕಗಳನ್ನು ಗಳಿಸಲೇಬೇಕು. ತೊಂಬತ್ತೆರಡರಿಂದ ನೂರು ಅಂಕ ಗಳಿಸಿದವರಿಗೆ ಹತ್ತನೇ ಗ್ರೇಡ್ ನೀಡಲಾಗುತ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಸ್ಟಡಿ ಅಟ್ ಬೆಂಗಳೂರು ಪೋರ್ಟಲ್ ಶುಭ ಹಾರೈಸುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ.